ನೆಲ ನಿಲ್ಸೋದ್ಮೇಲೆ ಎಷ್ಟಾಗಿದೆ ಮನೆ ಅಂತ ನೋಡಿ. ಡ್ರೈ ಆಗ್ಬಿಟ್ಟೈತೆ ಅದು ಮೋಟ್ರು. ಅದು ಬಿಚ್ಚಿ ಈಗ ನೀರು ಹಾಕ್ಬೇಕು. ಅದನ್ನ ನಾನು ಕೇಳಿದ್ದು ಬೀಳ್ತೈತಾ ಅಂತ, ಬೀಳ್ತೈತೆ ಅಂದ್ರಲ್ಲ.
ಇನ್ನೇನು ಮಾಡಿ
ಹಾಂ, ನೀರು ಹಾಕ್ತಾ ಇದ್ದೀರಾ? ಬೆಳಗ್ಗೆನೆ ಏಳುವರೆಗೆ ಬೆಳಗ್ಗೆನೆ ಎದ್ದು ನೀರು ಕ್ಯೂರಿಂಗ್ ಮಾಡೋ ಕೆಲಸ. ಇಷ್ಟಕ್ಕೆ ಬಂದಿದೆ ಮನೆ. ಎಂಟು ದಿನ ಇವತ್ತಿಗೆ ನೆಲ ಇಷ್ಟ ಆಗಿದೆ ಮನೆ. ನೋಡ್ತಾ ಇರ್ಬೋದು, ಈ ಕಡೆ ಒಂದು ನೆಲ ನಿಲ್ಲಿಸಿದ್ದಾರೆ. ಇದು ಯುಟಿಲಿಟಿ ಏರಿಯಾಕ್ಕೆ. ಮತ್ತು ರೂಮ್ ಎಲ್ಲ ಎರಡೆರಡು ಗಾಡಿ, ಎರಡೆರಡು ಎರಡೂವರೆ ಅಡಿ ಗೋಡೆ ಕಟ್ಟಿದ್ದಾರೆ. ರೂಮ್ದೊಂದು ಫುಲ್ ಎತ್ತಿದ್ದಾರೆ. ನೋಡ್ತಾ ಇರ್ಬೋದು, ಎಲ್ಲ ಮೇಲ್ಗಡೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಇಟ್ಟಿಗೆ, ಮರಳು ಪ್ರತಿಯೊಂದು. ಪಾಪ ನಮ್ಮ ಮನೆಯವ್ರು ನೀರು ಹಾಕ್ತಾಯಿದ್ದಾರೆ, ನಾನು ಹಾಕ್ತಾಯಿದ್ದೀನಿ. ಇವಾಗ ಹೋಗಿದ್ದೆ, ಮೋಟ್ರ್ ಆನ್ ಮಾಡೋಕ್ಕೆ ಹೋಗಿದ್ದೆ, ತಗೊತಾ ಇದ್ದೀನಿ. ನೋಡಿ, ಬೆಳ ಬೆಳಗ್ಗೆನೆ ನಮ್ಮ ಕೆಲಸ. ಹ್ಞೂ, ಏನು ಮಾಡ್ತಾಯಿದ್ದೀರಾ? ನೀರು ಹಾಕ್ತಾಯಿದ್ದೀರಾ?
ಆಗ್ತಾ ಇದ್ದೀವಿ.
ಇದೇ ಬೆಳಗ್ಗೆನೇ ಎದ್ದು ನಮಗೆ ಕೆಲಸ ಎಂಟು ದಿನದಿಂದ.
ಒಂದು ಎಕ್ಸಸೈಸ್ ಆದಂಗೆ.
ಎಕ್ಸಸೈಸ್ ಆಗುತ್ತೆ. ನೀರು ಹಾಕ್ತಾ ಇದ್ದೀವಿ ಎಲ್ಲ. ಎಲ್ಲ ಒನ್ ಅವರ್ ಹಿಡಿಯುತ್ತೆ. ಬೆಳಗ್ಗೆ, ಮಧ್ಯಾಹ್ನ ನಾಲ್ಕು ಗಂಟೆ ಟೈಮ್, ನಾಲ್ಕು ಸರಿ ಹಾಕಬೇಕು ಡೈಲಿ. ಏನು ಮಾಡ್ತಾಯಿದ್ದೀರಿ ಮೇಲೆ?
ಈ ಟ್ಯಾಂಕ್ ಸ್ವಲ್ಪ ರೆಡಿ ಮಾಡ್ತಾ ಇದೆ, ನೀರು ಬರ್ತಾ ಇರಲಿಲ್ಲ, ರೆಡಿ ಮಾಡ್ತಾ ಇದ್ದೀವಿ.
ಹಾಂ,
ಬೆಳಿಗ್ಗೆ ಎದ್ದು ಇನ್ನೇನು ಮಾಡೋದು, ಎಕ್ಸಸೈಸ್ ಮಾಡ್ತಾ ಇದ್ದೀವಿ.
ಹುಷಾರು, ಎಕ್ಸಸೈಸು ಹುಷಾರು.
Okay okay.
ಹ್ಞೂ, ಹಾಯ್. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನೆನ್ನೆ ಅದು ಇವತ್ತು ಎರಡರದ್ದು ಸೇರ್ ಮಾಡ್ತಾಯಿದ್ದೀನಿ ವ್ಲಾಗ್. ನೋಡ್ತಾ ಇರ್ಬೋದು, ನೆನ್ನೆ ತೋರಿಸ್ದಾಗ ಇಷ್ಟ ಆಗಿತ್ತು. ಇವತ್ತು ಸುಮಾರು ಒಂದು ದಿನಕ್ಕೆ ಸುಮಾರು ಕಟ್ಟಿದ್ದಾರೆ, ಪರವಾಗಿಲ್ಲ. ಸ್ವಲ್ಪ ಬೇಗ ಬೇಗ ಮಾಡ್ತಾ ಇದ್ದಾರೆ ಕೆಲಸ. ಮೇಲ್ಗಡೆ ಎಲ್ಲ ನೀರು ಹಾಕಿ ಬಂದು ಇಲ್ಲಿ ಬಾತ್ ಮಾಡ್ತಾ ಇದ್ದೀನಿ. ಟೊಮೊಟೊ ಮತ್ತು ಅವರೆಕಾಳು ಹಾಕಿ ಬಾತ್ ಮಾಡ್ತಾ ಇದ್ದೀನಿ.
ಅವತ್ತಿಗೆ ಎಲ್ಲ ಒಗ್ಗರಣೆಗೆ ಹಾಕಿದ್ದೀನಿ. ಬೇಗ ಬೇಗ ಕೆಲಸದವ್ರು ಬರೋ ತನಕ, ಗಾರೆ ಕೆಲಸದವ್ರು ಬರೋ ತನಕ ತಿಂಡಿ ಮಾಡ್ಕೊಂಬಿಡೋಣ ಅಂತ. ಹಾಗೆ ಟೊಮೊಟೊ ಬಾತ್ ರೆಸಿಪಿ ಎಲ್ಲ ತೋರಿಸಿದ್ದೀನಿ, ಹಾಗಾಗಿ ಡೀಟೇಲಾಗಿ ತೋರ್ಸೋಕ್ಕೋಗಲ್ಲ, ಸುಮ್ಮನೆ ಹಾಗೆ ತೊಗೊತಾ ಇದ್ದೀನಿ ಅಷ್ಟೇ. ವೀಡಿಯೋಸ್ ಹಾಕೋಕ್ಕೆ ಆಗ್ತಾಯಿಲ್ಲ, ಹಾಕಿ ಅಂತ ಹೇಳ್ತಾರೆ ಎಲ್ಲ. ಇಲ್ಲಿ ಮನೆ ಕೆಲಸ ತುಂಬ ಜಾಸ್ತಿ, ಮನೆ ಕಟ್ತಾಯಿದ್ರೆ ಎಷ್ಟು ಕೆಲಸ ಇರುತ್ತೆ ಅಂತ ಗೊತ್ತಾ ಗೊತ್ತಿರ್ಬೋದು ನಿಮಗೂ, ಎಲ್ಲರಿಗೂ ಗೊತ್ತೇ ಇರುತ್ತೆ. ಹಾಗಾಗಿ ಹಾಕೋಕ್ಕಾಗ್ತಿಲ್ಲ, ಏನೋ ಒಂದು ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನಿನ್ನೆ ಮೊನ್ನೆ ಇವತ್ತು ಅದೆಲ್ಲ ಮೂರು ದಿನ ಸೇರಿಸಿ ಹಾಕ್ತೀನಿ. ಒಗ್ಗರಣೆಗೆ ಹಾಕಾಯಿತು, ಮಸಾಲೆ ಕೂಡ ಬೇಯ್ತಾ ಇದೆ. ಅವರೆಕಾಳು ಹಾಕ್ತಾಯಿದ್ದೀನಿ ಇವಾಗ. ನೋಡ್ತಾ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅಕ್ಕಿ ಕೂಡ ಹಾಕಿದ್ದೀನಿ. ನಮ್ಮನೆ ಪೂಜೆ ಮಾಡ್ತಾಯಿದ್ದಾರೆ, ಸ್ನಾನ ಮಾಡಿಕೊಂಡು ಗಂಟೆ ಶಬ್ದ ಕೇಳಿಸ್ತಾ ಇದೆ. ಕೆಲಸದವ್ರು ಬರೋ ತನಕ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಮಾಡ್ತಾವ್ರೆ. ಈ ಹೂವು ಕೂಡ ತಗೊಂಡಿದ್ದೀನಿ, ಅರವತ್ತು ರೂಪಾಯಿ ಮಾರಂತೆ ಹೂವು. ಈಗ ಸ್ವಲ್ಪ ರೇಟ್ ಕಡಿಮೆ ಆಗಿದೆ ಅಪ್ಪ. ನೂರು ರೂಪಾಯಿ ನೂರೈವತ್ತು ರೂಪಾಯಿ ಮಾರಿತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ರಾಯರ ಆರಾಧನೆ ಇದೆಯಲ್ಲ, ಅದಕ್ಕೋಸ್ಕರ ಪೂಜೆ ಮಾಡ್ತಾವ್ರೆ ಬೆಳಗ್ಗೆನೆ ನಮ್ಮನೆಯವರು. ನಾವು ಸಂಜೆ ಮಾಡ್ತೀವಿ, ಹೂವೆಲ್ಲ ಹಾಕಿ ಸಂಜೆ ಮಾಡೋಣ ಅಂತ. ಈ ಕೆಲಸದವ್ರು ಬರ್ತಾರೆ, ಮತ್ತು ಮೇಲ್ಗಡೆ ಮತ್ತೆ ಮೂರು ನಾಲ್ಕು ಸರಿ ನೀರು ಹಾಕಬೇಕು, ಎಲ್ಲ ಗಲೀಜಾಗ್ತಾ ಇರುತ್ತೆ. ಹಾಗಾಗಿ ಸಂಜೆ ಮಾಡ್ತೀವಿ ನಾವು ಹೂವು ಎಲ್ಲ ಇಟ್ಟು ದೇವರಿಗೆ. ಭಾತ್ ರೆಡಿಯಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೆಂಚ್ಕೊಳಕ್ಕೆ ಏನಾರು ತಗೊಂಬರ್ತೀನಿ ಅಂತ ಹೋಗಿದ್ದಾರೆ ನಮ್ಮ ಮನೆಯವರು. ಮನೇಲೇ ಮಾಡ್ತೀನಿ, ಬಜ್ಜಿ ಹಾಕ್ತೀನಿ ಅಂದೆ, ಇಲ್ಲ ಬೇಡ ತರ್ತೀನಿ ಅಂದ್ಬಿಟ್ಟು ಹೋದರು. ಏನೋ ಆಸೆ ಆಯಿತು ಪಾತ್ರೆಲಿ ಮಾಡೋಣ ಇವತ್ತು, ಸುಮಾರು ದಿನ ಬರೀ ಕುಕ್ಕರಲ್ಲೇ ಮಾಡ್ಕೊತೀವಲ್ವ, ಹಾಗಾಗಿ ಅದಕ್ಕೆ ಕುಕ್ಕರಲ್ಲಿ ಮಾಡ್ಕೊತೀವಿ. ಯಾರೂ ಪಾತ್ರೆಲಿ ಮಾಡೋಕ್ಕೆ ಹೋಗೋದೇ ಇಲ್ಲ. ಹಾಂ ಹಾಕ್ಕೊಂಡಿದ್ದೀನಿ ತಟ್ಟೆಗೆ. ಬನ್ನಿ ಎಲ್ಲರೂ ನಾಷ್ಟ ಮಾಡೋಣ. ತಿಂಡಿ ಆಯಿತು, ಇವಾಗ ಟೀ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅವ್ರಿಗೆ. ಟೈಮ್ ಇಲ್ಲ ಅಂದ್ರೂ ವಿಡಿಯೋ ಮಾಡಿ ಹಾಕಿದ್ದೀನಿ ಮಧ್ಯ ಮಧ್ಯ. ಹಾಗಾಗಿ ಪ್ಲೀಸ್ ಯಾರೆಲ್ಲ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.